ನಾನು ಎಲೆಕ್ಷನ್ ನೆಕ್ಸ್ಟ್ ಟೈಮ್ ನಾನು ನಿಂತ್ಕೊಂಡಾಗ, ನನ್ನ ಲೀಡರ್ಶಿಪ್ಪಲ್ಲಿ ನಡೆದಾಗ ನೀವು ಇದನ್ನ ಪದ ಉಪಯೋಗಿಸಿ ವಾಪಸ್ ವಿಧಾನಸಭೆ ತಗೊಬನ್ನಿ. ನಾನು ಬಿಟ್ಟು ಹೋಗೋದಿಲ್ಲ, ಇನ್ನೊಂದು 8-10 ವರ್ಷ ಗಟ್ಟಿಯಾಗಿರ್ತೀನಿ, ನನ್ನ ಆರೋಗ್ಯ ಗಟ್ಟಿಯಾಗಿರ್ತೀನಿ, ತಲೆ ಕೆಡಿಸ್ಕೊಳ್ತೀನಿ.
ತಮ್ಮ ನಾಯಕತ್ವದಲ್ಲಿ ಮುಂದಿನ ಚುನಾವಣೆ ನಡೆಯುತ್ತೆ ಅಂತ ಹೇಳೋ ಮೂಲಕ KPCC ಅಧ್ಯಕ್ಷರಾಗಿರೋ ಉಪಮುಖ್ಯಮಂತ್ರಿ DK Shivakumar ಹೊಸ ದಾಳ ಉರುಳಿಸಿರೋ ಹಾಗೆ ಕಾಣಿಸ್ತಾ ಇದೆ. ಬೆಂಗಳೂರು ಅರಮನೆ ಮೈದಾನದಲ್ಲಿ ಗುರುವಾರ ಏರ್ಪಡಿಸಿದ್ದ ರಾಜ್ಯ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳ ಸಮಾವೇಶದಲ್ಲಿ DK Shivakumar ಮಾತನಾಡಿದರು. ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ಓಪಿಎಸ್ ಬಗ್ಗೆ ನಾವು ಭರವಸೆ ಕೊಟ್ಟಿದ್ವಿ, ಅದರಂತೆ ಜಾರಿಗೆ ತರೋದಕ್ಕೂ ಬದ್ಧರಾಗಿದ್ದೀವಿ. ನೀವು ಬಿಟ್ಟರೂ ಈ ವಿಚಾರವನ್ನ ನಾವು ಬಿಡೋದಿಲ್ಲ, ಸ್ವಲ್ಪ ತಾಳ್ಮೆ ಇರಲಿ ಅಂತ ಹೇಳಿದ್ರು. ಓಪಿಎಸ್ ಜಾರಿ ವಿಚಾರವಾಗಿ ಡಿಸಿಎಂ ಭರವಸೆ ಕೊಟ್ಟಾಗ ನೌಕರರು ಡಿಕೆ ಡಿಕೆ ಅಂತ ಘೋಷಣೆ ಕೂಗಿದ್ರು. ಆಗ ಸಭಿಕರಿಗೆ ಸುಮ್ಮನಿರೋದಕ್ಕೆ ಹೇಳಿದ ಡಿಕೆ, ನಾನು ಮುಂದಿನ ಬಾರಿ ಚುನಾವಣೆಗೆ ನಿಂತಾಗ ನನ್ನ ನಾಯಕತ್ವದಲ್ಲೇ ನಡೆದಾಗ ದಯವಿಟ್ಟು ಈ ಪದವನ್ನ ಉಪಯೋಗಿಸಿ, ನಾನು ವಿಧಾನಸೌಧದಲ್ಲೇ ಇರ್ತೀನಿ, ನಾನು ಇನ್ನೂ 8-10 ವರ್ಷ ಬಿಟ್ಟು ಹೋಗೋದಿಲ್ಲ, ನನ್ನ ಆರೋಗ್ಯ ಇನ್ನೂ ಗಟ್ಟಿಯಾಗಿದೆ, ನನ್ನ ಮೇಲೆ ನಂಬಿಕೆ ಇಡಿ ಅಂತ ಮಾರ್ಮಿಕವಾಗಿ ನುಡಿದಿದ್ದಾರೆ.
ರೀ, ನೀವು ಬಿಟ್ರೆ ನಾ ಬಿಡುದಿಲ್ಲ ರೀ, ನಮ್ಮ ಮಾತು ಉಳಿಬೇಕಲ್ಲ, ನಮ್ಮ ಮಾತು ಉಳಿಬೇಡ ಅಂದ್ರೆ ಸ್ವಲ್ಪ ತಾಳ್ಮೆ ಇರಲಿ. ಏ ಇರೋ ನೋಡಪ್ಪ, ನಾನು ಎಲೆಕ್ಷನ್ ನೆಕ್ಸ್ಟ್ ಟೈಮ್ ನಾನು ನಿಂತ್ಕೊಂಡಾಗ, ನನ್ನ ಲೀಡರ್ಶಿಪ್ಪಲ್ಲಿ ನಡೆದಾಗ ನೀವು ಇದನ್ನ ಪದ ಉಪಯೋಗಿಸಿ ವಾಪಸ್ ವಿಧಾನಸಭೆ ತಗೊಬನ್ನಿ. ನಾನು ಬಿಟ್ಟು ಹೋಗೋದಿಲ್ಲ, ಇನ್ನೊಂದು 8-10 ವರ್ಷ ಗಟ್ಟಿಯಾಗಿರ್ತೀನಿ, ನನ್ನ ಆರೋಗ್ಯ ಗಟ್ಟಿಯಾಗಿರ್ತೀನಿ, ತಲೆ ಕೆಡಿಸ್ಕೊಳ್ತೀನಿ. ನಿಮ್ಮೆಲ್ಲ ನಂಬಿಕೆ ಇದೆ. ಸ್ಟಾರ್ಟಿಂಗ್ ಏನು ಹೇಳಿದೆ, ನಂಬಿಕೆಗಿನ್ನ ದೊಡ್ಡ ಗುಣ ಇಲ್ಲ ಅಂತಂದೆ. ನನ್ಗೆ ಯಾರ ಮೇಲೆ ನಂಬಿಕೆ? ನಿಮ್ಮ ಮೇಲೆ ನಂಬಿಕೆ. ಸೊ
ನಾನು 1989ರಿಂದ ವಿಧಾನಸಭೆಯಲ್ಲಿದ್ದೀನಿ. ಕಾರ್ಯಾಂಗದ ಭಾಗವಾಗಿ ಸರ್ಕಾರಿ ನೌಕರರು ನೀವಿದ್ದೀರಾ, ನಿಮ್ಮ ಜವಾಬ್ದಾರಿ ನನಗೆ ಅರಿವಿದೆ. ನೀವು ದೇವಸ್ಥಾನಕ್ಕೆ ಹೋದಾಗ ದೇವ್ರ ಬಳಿ ಮಾತನಾಡಬೇಕು ಅಂದಾಗ ತಿಳಿಯದೇ ಇದ್ದಾಗ ನಮ್ಮ ಮಧ್ಯೆ ಮಾತುಕತೆ ನಡೆಸೋದಕ್ಕೆ ಅರ್ಚಕರು ಸಹಾಯ ಮಾಡ್ತಾರೆ. ಅರ್ಚಕಸ್ಯ ಪ್ರಭಾವೇನ ಶಿಲಾಭವತಿ ಶಂಕರಃ ಅಂತ ಒಂದು ಶ್ಲೋಕ ಹೇಳಿ ಅದರ ಅರ್ಥವನ್ನು ಕೂಡ ಹೇಳಿ DK Shivakumar ತಮ್ಮ ಸಂಸ್ಕೃತ ಜ್ಞಾನವನ್ನ ಅಲ್ಲಿ ತೋರಿಸಿದ್ರು. ಈ ಮಾತಿನ ಮಧ್ಯೆ ಡಿಕೆ ಡಿಕೆ ಅನ್ನೋ ಘೋಷಣೆ ಕೂಗಿದಾಗ ಈ ಪದವನ್ನ ಮುಂದಿನ ಚುನಾವಣೆಯಲ್ಲಿ ಬಳಸಿ, ಅದು ಕೂಡ ನನ್ನ ನಾಯಕತ್ವದಲ್ಲೇ ಅಂತ ಹೇಳಿರೋದ್ರಿಂದ ಇದು ರಾಜಕೀಯ ದಾಳಕ್ಕೆ ಬಳಸಿಕೊಂಡ ಪದ ಅಂತಾನು ಹೇಳಲಾಗ್ತಾ ಇದೆ. ಯಾಕಂದ್ರೆ ಒಂದ್ ಕಡೆ KPCC ಅಧ್ಯಕ್ಷ ಸ್ಥಾನದಿಂದ DK Shivakumar ಅವರನ್ನ ಕೆಳಗಿಳಿಸಬೇಕು ಅನ್ನೋ ಉದ್ದೇಶದಲ್ಲಿ ದಲಿತ ಸಚಿವರು ಒಂದೊಂದು ಹೇಳಿಕೆ ಕೊಡ್ತಿದ್ದಾರೆ. ಇನ್ನೊಂದ್ ಕಡೆ 2.5 ವರ್ಷ ಆದ್ಮೇಲೆ ಮುಖ್ಯಮಂತ್ರಿ ಬದಲಾಗ್ತಾರೆ ಅನ್ನೋ ಸುದ್ದಿ ಕೂಡ ಇದೆ. ಈ ಟೈಮ್ನಲ್ಲಿ ತಮ್ಮ ನಾಯಕತ್ವದಲ್ಲಿ ಮುಂದಿನ ಚುನಾವಣೆ ನಡೆಯುತ್ತೆ ಅಂತ ಹೇಳುವ ಮೂಲಕ ಡಿಕೆಶಿ ಸಿಎಂ ಆಪ್ತರಿಗೆ ಡೈರೆಕ್ಟ್ ಸಂದೇಶ ರವಾನೆ ಮಾಡಿದ್ದಾರೆ ಅಂತಾನೆ ಹೇಳಲಾಗ್ತಾ ಇದೆ.
ಇನ್ನೆಷ್ಟು ಬಟ್ಟೆ ಹಾಕೊಳಕ್ಕೆ ಸಾಧ್ಯ ನೀವು? ಟೈಲರು ನೀವೇ ಹಾಕೋತೀರಿ, ಇಲ್ಲ ಟೈಲರ್ ಕೊಡಿ, ಇದ್ರ ಡೋಬಿ ಕೊಡ್ತೀವಿ ಅಲ್ಲ, ಎಲ್ಲ ನಿಮ್ದೆಲ್ಲ ಕೊನೆಗೆ ಹೆಚ್ಚು ಕಮ್ಮಿ ಆದರೆ ಒಂದು 10-15 ಸಾವಿರದಲ್ಲಿ ನಿಮ್ಮ ವೈಯಕ್ತಿಕವಾದ ಒಂದು ಬದುಕು ಮುಗುತ್ತೆ. ಮಿಕ್ಕಿದ ಯಾರಿಗೋಸ್ಕರ ಮಾಡ್ತೀರಿ? ಬೇರೆಯವ್ರಿಗೋಸ್ಕರ ಮಾಡ್ತೀರಿ. ನಿಮ್ಮ ಸ್ವಂತ ನಿಮ್ಮ ಮಕ್ಳಿಗೋಸ್ಕರ ಮಾಡ್ತೀರಿ, ನಿಮ್ಮ ತಂದೆ ತಾಯಿಗೋಸ್ಕರ ಮಾಡ್ತೀರಿ, ನಿಮ್ಮ ನೆಂಟರಿಗೋಸ್ಕರ ಮಾಡ್ತೀವಿ, ಪ್ರವಾಸಕ್ಕೋಸ್ಕರ ಮಾಡ್ತೀರಿ, ನೆಮ್ಮದಿಗೋಸ್ಕರ ಮಾಡ್ತೀರಿ. ಹಂಗೆ ಈ ದೇಹ ಇದೆಯಲ್ಲ, ಅದು ಸ್ವಂತಕ್ಕೆ ಏನಿಲ್ವಂತೆ, ಅದು ಬೇರೆಯವ್ರಿಗೋಸ್ಕರನೇ ಅಂತೆ. ಹಂಗೆ ಇದು ನಿಮ್ಮ ತಲೆಯಲ್ಲಿ ಇರಲಿ ಅಂತ ನಿಮ್ಮ ಅಧ್ಯಕ್ಷ ಹೇಳೋದು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಅವ್ರು ಹೇಳಿದ್ರೆ ಇಲ್ಲೋ ಇದಂ ಶರೀರಂ ಅಂತ, ಈ ಶರೀರ ನಮ್ಗಲ್ಲ ಅಂತ ಅವ್ರು ಹೇಳಿದ್ರು ಇಲ್ಲೋ, ನಾನು ಅವ್ರು ನಮ್ಮ ಗುರುಗಳು ಅಂತ ಅವ್ರ ಪಾಠನ ನಾನು ಪ್ರವಚನ ಮಾಡ್ತಾ ಇದ್ದೀನಿ. ನಾನು ಪ್ರವಚನ ಮಾಡಿ ಅವ್ರು ಹೇಳಿದ್ದೆ ನಾನು ಹೇಳ್ತಾ ಇದ್ದೀನಿ, ನಾನು ಇನ್ನೇನು ಹೇಳ್ತಾ ಇಲ್ಲ. ನಾನು ಕೇಳಿಸ್ಕೊಂಡೆ ಕಿವಿಲಿ ಅದೇನೋ ಹೇಳ್ತಾವ್ರಲ್ಲಪ್ಪ ಅಂತ. ಅವ್ರು ಯಾರು ಹೇಳ್ತಾ ಇದ್ರು, ನಾನು ದೀಪ ಹಚ್ಬೇಕಾದ್ರೆ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಜ್ಞಾನ ಶಕ್ತಿ ಸ್ವರೂಪಸ್ಯ ದೀಪ ಜ್ಯೋತಿ ಪ್ರಕಾಶ ಭವ ಭವ ಅಂತ ಹೇಳ್ತಾರೆ. ಅವ್ರ್ಯಾರು ಹಾಡಾಡ್ತಾ ಇದ್ದಾರೆ ಅಲ್ಲ, ಯಾರು ನಮ್ದು ರಿಜಿಸ್ಟ್ರಾರ? ಸೊ ಹಂಗೆ ನಾನು ಕೇಳಿಸ್ಕೊಂಡಿದ್ದು, ಕಿವಿ ಕೇಳಿಸ್ಕೊಂಡಿದ್ದು ಹೇಳ್ತಾ ಇದ್ದೀನಪ್ಪ. ಸೊ ಹಂಗೆ ಇವತ್ತು ಆಗ್ತಾ ಇದೆ. ಸೊ ಅದರಿಂದ ತಮ್ಗೆ ನಾನು ಕೇಳೋದಿಷ್ಟೇ, ದಯವಿಟ್ಟು ನಮ್ಮ ಸರ್ಕಾರದ ಯೋಜನೆ, ಈಗ ಮುಖ್ಯಮಂತ್ರಿಗಳು ಭಾಳ ಬರೋಕ್ಕೆ ಆಸೆ ಇತ್ತು, ಅವರು ಪಾಪ ಏನೋ ಬಿದ್ದುಬಿಟ್ಟು ಒಂದು ತಿಂಗಳು ರೆಸ್ಟ್ ತೊಗೊಳಕ್ಕೆ ಕೇಳಿದ್ದಾರೆ. ಅವರು ಮಂಗುಮ 2-3 ಮೀಟಿಂಗ್ಗಳು ಕೂಡ ಮಾಡಿದ್ದಾರೆ. ಮನೇಲೆಲ್ಲ ನಮ್ಮ ಬಜೆಟ್ ಮೀಟಿಂಗ್ ಮಾಡ್ತಾಯಿದ್ರು, ವರ್ಚುವಲಲ್ಲಿ ಬಂದು ಭಾಷಣ ಮಾಡಿದ್ರು ಅಂತ. ನಮಗೆ ಕೆಲವರು ಏನೇನೋ ಹೇಳ್ತಾರೆ, ನಮಗೆ ಎಲ್ಲ ಸಮಾಜದ ಎಲ್ಲ ವರ್ಗದ ಜನರ ಬಗ್ಗೆ ನಮಗೆ ನಂಬಿಕೆ, ನಮಗೆ ನಾವೆಲ್ಲ ಮಾನವೀಯತೆ ಭಾಳ ಮುಖ್ಯ. ಒಂದು ವರ್ಗ, ಎರಡು ವರ್ಗ, ಜಾತಿ ನನಗಂತೂ ನಂಬಿಕೆ ಇಲ್ಲ, ಜಾತಿ ಮೇಲೆ ನಂಬಿಕೆ ಇಲ್ಲ, ಎಲ್ಲ ಜಾತಿನೂ ನಂಬಬೇಕು. ಮಾನವೀಯತೆ, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮಕ್ಕೆ ವಿಶ್ವಹಿತ ಶಾಂತಿ ಅಂತ ಹಂಗೆ ನನ್ನ ನಂಬಿಕೆ. ಎಲ್ಲ ಧರ್ಮ ಅವ್ರವ್ರ ನಂಬಿಕೆ, ಅವ್ರವ್ರ ಆಚಾರ, ಅವ್ರವ್ರ ವಿಚಾರ. ನಾವ್ಯಾಕೆ ಅದಕ್ಕಾಗಬೇಕು? ಈಗ ನಮ್ಮ ಹಳ್ಳಿಗಳಲ್ಲಿ ಈಗ ನಮ್ಮ ಕಬಳಮ್ಮ ಇದೆ, ಕಬಳಮ್ಮನ ದೇವಸ್ಥಾನ ಇದೆ, ಅಲ್ಲಿ ಕೋಳಿ ಕುರಿ ಕುಯ್ತಾ ಇರ್ತಾರೆ. ಕೆಲವರು ಕೆಲವು ದೇವಸ್ಥಾನಕ್ಕೆ ಹೋಗ್ತೀರಿ, ಅದನ್ನು ಇದನ್ನು ಕೊಡ್ತಾರೆ, ಕುಂಬಳಕಾಯಿ ಹಂಗೆ ಅವ್ರವ್ರದ್ದು ನಂಬಿಕೆ. ಈ ಭಗವದ್ಗೀತೆಯಲ್ಲೂ ಒಂದು ಶ್ಲೋಕ ಇದೆ, ಅಶ್ವಂ ನೈವ ಗಜಂ ನೈವ ವ್ಯಾಘ್ರಂ ನೈವ ನೈವ ಚ ಗಜಾಪುತ್ರಂ ದೇವೋ ದುರ್ಬಲ ಗಾದಕ ಅಂತ. ಅಂದರೆ ಈ ದೇವರಲ್ಲೂ ಕೂಡ ತಾರತಮ್ಯ ಮಾಡ್ತಾರಂತೆ ದೇವರಲ್ಲೂ. ಅಂದರೆ ದೇವ್ರ ಬಲಿ ತಗೋಬೇಕಾದ್ರೆ ಅಶ್ವ, ಕುದುರೆ ಅದನ್ನು ಯಾರೂ ತಗೊಳ್ಳೋದಿಲ್ವಂತೆ, ಕುದುರೆನೂ ತಗೊಳ್ಳೋದಿಲ್ಲ ಅಂತೆ, ಆನೆನೂ ಬಲಿ ತಗೊಳ್ಳೋದಂತೆ. ಯಾರು ಪಾಪ ಪಟಾಯಿ ಸಣ್ಣ ಪಣ್ಣ ಕೋಳಿ ಕುರಿ ಮೇಕೆ ಮಿತ್ಮೀರ್ರೆ ಕ್ವಾಣ, ಕ್ವಾಣ ಏನ್ರಿ ಕರೆಕ್ಟ ನಿಜ? ಹುಲಿನ ಯಾರು ಬಲಿ ತಗೊಂಡಾರಪ್ಪ? ಆನೆ ತಗೊಂಡಾರನ್ರಿ? ಕುದುರೆ ತಗೊಂಡಾರಪ್ಪ? ಕೋಳಿ, ಕುರಿ, ಮೇಕೆ. ಆಗಿನ ಕಾಲದಲ್ಲಿ ಒಂದಷ್ಟು ಕ್ವಾಣ. ಈಗೂ ಅಲ್ಲೆಲ್ಲ ನಮ್ಮ ಇದು ಅಸ್ಸಾಂ ಪಂಚಬಲಿ ಅಂತ ಈಗೂ ತಗೋತಾರೆ. ನಮ್ಮ ಕಬ್ಬಾಳಲ್ಲೂ ಇದನ್ನ ಕೋಣ ಗಿಣ ತಗೋತಾ ಇದ್ರು ನಮ್ಮ ಅಜ್ಜಿ ಕಾಲದಲ್ಲಿ, ಈಗ ನಿಲ್ಸ್ಬಿಟ್ಟಿದ್ದಾರೆ ಅಷ್ಟೇ. ಈ ದೇವರಲ್ಲೂ ನೋಡಿ ಹಂಗೆ ತಾರತಮ್ಯ ಇದೆ. ಹಂಗೆ ಸರ್ಕಾರ ನೌಕರನ್ನ ನಾವು ಬಲಿಗಿಲಿ ತಗೊಳಕ್ ಹೋಗುದಿಲ್ಲ. ಹಂಗೇನಾಗಿದ್ರೆ ನಿಮ್ಗೆ ಒಳ್ಳೇದಾಗ್ಲಿ, ನಿಮ್ಗೆ ಸಹಾಯ ಮಾಡಬೇಕು. ನಾನಿವತ್ತು ನೇರವಾಗಿ ಎಲ್ಲ ನೌಕರರಿಗೆ ಹೇಳ್ತಾ ಇದ್ದೇನೆ, ನೀವು ನಾವೆಲ್ಲ, ನಾವು ಸ್ವಲ್ಪ ದೊಡ್ಡ ನೌಕರಿ ಇರ್ಬೋದು, ನೀವು ಸಣ್ಣ ನೌಕರಿ ಇರ್ಬೋದು, ನಾವು ನೀವೆಲ್ಲ ಒಂದೇ. ವಿಶ್ವಾಸ ಇರಲಿ. ನಿಮ್ಮನ್ನ ಒಟ್ಟಿಗೆ ತೆಗೆದುಕೊಂಡು ಈಗಾಗಲೇ ನಾನು ಮ್ಯಾನಿಫೆಸ್ಟೋಲಿ ಪಕ್ಷದ ಅಧ್ಯಕ್ಷರಾಗಿ ನಿಮ್ಗೆ ಏನಾಗಬೇಕು ಅಂತೇಳಿ ಈಗಾಗಲೇ ಘೋಷಣೆ ಮಾಡಿಬಿಟ್ಟಿದ್ದೀವಿ. ನಾವು 1 ಕೋಟಿ 4 ಕೋಟಿ ಜನರಿಗೆ ಸಹಾಯ ಮಾಡೋಂಥ ಗ್ಯಾರಂಟಿ ಕೊಟ್ಬಿಟ್ಟಿದ್ದೀವಿ. ಹೆಣ್ಮಕ್ಳಿಗೆ ಪಾಪ ಎಲ್ಲ ಬೆಲೆ ಜಾಸ್ತಿ ಆಗೋಯ್ತು, ಗಗನಕ್ಕೆ ಹೊಂಟೋಯ್ತು, ಬೆಲೆಗಳೆಲ್ಲ ಗಗನಕ್ಕೆ ಹೋಯ್ತು, ಆದಾಯ ಎಲ್ಲ ಪಾತಾಳಕ್ಕೆ ಹೊಂಟೋಯ್ತು. ಏನು ಮಾಡ್ತೀರಿ ಪಾಪ? ಗ್ಯಾಸ್ ಬೆಲೆ, ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ, ಸ್ಕೂಲ್ ಫೀ ಎಲ್ಲ ಜಾಸ್ತಿ ಆಗ್ಬಿಡ್ತು, ಬದುಕಕ್ಕಾಗಲಿಲ್ಲ. ಅದಕ್ಕೆ ಪಾಪ ಹೆಣ್ಮಕ್ಳು, ಹೆಣ್ಣು ಕುಟುಂಬದ ಕಣ್ಣು, ಹೆಣ್ಮಕ್ಳಿಗೆ ಅನುಕೂಲ ಆಗಲಿ ಅಂತೇಳಿ ಫ್ರೀಯಾಗಿ ತಾಯಿ ಓಡಾಡ್ರುವ, ತಗೊಳ್ಳಿ 2000 ರೂಪಾಯಿ ಅಂತೇಳಿ ಏನು ಯಾರ ಇದನ್ನ ಅವ್ರಿಗೇನು ತಿಂಗ್ಳಿಗೆ ಅಂತ ನಾವೇನಾದ್ರು ಹೇಳಿದ್ವ? 2000 ತಿಂಗ್ಳು ಕೊಡ್ತೀವಿ ಅಂತ ಹೇಳಿದ್ವಿ, ಕೊಡ್ತೀವಿ ನಾವು. ಕಲೆಕ್ಷನ್ ಮಾಡಬೇಕಲ್ಲ, ನೀವು ಹಾಕ್ಬೇಕಲ್ಲ ಅಕೌಂಟ್ಗೆ. ನಾವೇನು ಯಾರಿಗೂ ತಪ್ಪಿಸೋದಿಲ್ಲ. ಏನು ಎಲ್ಲ ಹೇಳ್ತಾ ಇದ್ರು, ಒಂದು ಬಿಡಿಗಾಸು ಕೊಡೋಕೆ ಒಂದು ಕಾಳು ಅಕ್ಕಿನೂ ಕಡಿಮೆ ಆದರೂ ಬಿಡೋದಿಲ್ಲ ಅಂತ ಪಾಪ ಯಡಿಯೂರಪ್ಪನವ್ರು ಹೇಳ್ತಾ ಇದ್ರು. ಅವ್ರು ಯಾರೋ ಇನ್ನೊಬ್ರು ಹೇಳ್ತಾರೆ, ಗಂಡ ಅತ್ತೆ ಸೊಸೆಗೆ ಜಗಳ ತಂದಿಗೆ ಬಿಡ್ತಾವ್ರೆ ಅಂತಿದ್ರು. ಯಾರಿಗಾರು ನೀವೇ ತಾನೇ ಇನ್ಚಾರ್ಜ್ ಅದನ್ನೆಲ್ಲ ಯಾರಿಗಾರು ಸೊಸೆಗೆ ಅತ್ತೆಗೆ ಜಗಳ ತಂದ್ಬಿಟ್ಟಿದೀವ ನಾವು? 56,000 ಕೋಟಿ ಇಟ್ಟಿದ್ದೀವಿ. ಸೊ ಹಂಗೆ ನಿಮಗೂ ಮ್ಯಾನಿಫೆಸ್ಟೋಲ್ಲಿ NPS OPS ವಿಚಾರ ಇಟ್ಟಿದ್ದೀವಿ, ಪ್ರಾಣಿ ಇಲಾಖೆಗಳು ಇಟ್ಟಿದ್ದೀವಿ. ಈಗ ಅಂಜುಮ್ ಪರ್ವೀಸ್ ಅವರ ಮುಖಂಡತ್ವದಲ್ಲಿ ಒಂದು ಕಮಿಟಿ ಕೂಡ ಮಾಡಿದ್ದೀವಿ, ಅದು ಕೂಡ ಅವರು ಸಿದ್ಧತೆ ಮಾಡ್ತಾ ಇದ್ದೀರಿ. ರೀ ನೀವು ಬಿಟ್ರೆ ನಾ ಬಿಡುದಿಲ್ಲ ರೀ, ನಮ್ಮ ಮಾತು ಉಳಿಬೇಕಲ್ಲ, ನಮ್ಮ ಮಾತು ಉಳಿಬೇಕಲ್ಲ. ಅಂದ್ರೆ ಸ್ವಲ್ಪ ತಾಳ್ಮೆ ಇರಲಿ. ಏ ಇರೋ ನೋಡಪ್ಪ, ನಾನು ಎಲೆಕ್ಷನ್ ನೆಕ್ಸ್ಟ್ ಟೈಮ್ ನಾನು ನಿಂತ್ಕೊಂಡಾಗ, ನನ್ನ ಲೀಡರ್ಶಿಪ್ಪಲ್ಲಿ ನಡೆದಾಗ ನೀವು ಇದನ್ನ ಪದ ಉಪಯೋಗಿಸಿ ವಾಪಸ್ ವಿಧಾನಸಭೆ ತಗೊಬನ್ನಿ. ನಾನು ಬಿಟ್ಟು ಹೋಗೋದಿಲ್ಲ, ಇನ್ನೊಂದು 8-10 ವರ್ಷ ಗಟ್ಟಿಯಾಗಿರ್ತೀನಿ, ನನ್ನ ಆರೋಗ್ಯ ಗಟ್ಟಿಯಾಗಿರ್ತದೆ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನಿಮ್ಮೆಲ್ಲ ನಂಬಿಕೆ ಇದೆ. ಸ್ಟಾರ್ಟಿಂಗ್ ಏನು ಹೇಳಿದೆ, ನಂಬಿಕೆಗಿನ್ನ ದೊಡ್ಡ ಗುಣ ಇಲ್ಲ ಅಂತಂದೆ. ನನ್ಗೆ ಯಾರ ಮೇಲೆ ನಂಬಿಕೆ? ನಿಮ್ಮ ಮೇಲೆ ನಂಬಿಕೆ. ಸೊ ಹಂಗೆ ನಿಮ್ಮನ್ನ ನಾವು 5 ವರ್ಷಕ್ಕೆ ನಾವು ಮದುವೆ ಮಾಡ್ಕೊಂಡಿಲ್ಲ, 35 ವರ್ಷಕ್ಕೆ ಮದುವೆ ಮಾಡ್ಕೊಂಡಿದ್ದೀವಿ ನಿಮ್ಮನ್ನು. ಸೊ ಡೈವರ್ಸ್ ಗಿವರ್ಸ್ ನಿಮ್ಮನ್ನ ಮಾಡೋದಿಲ್ಲ, ನೀವು ನಾನು ಡೈವರ್ಸ್ ಮಾಡಕ್ ಹೋಗ್ಬೇಡಿ, ನೀವು ಮಾಡ್ಕೊಳಕ್ ಹೋಗ್ಬೇಡಿ. ಆಗ್ಬೋದಲ್ಲ ಗ್ಯಾರಂಟಿನಾ?
ಅಷ್ಟೇ. ಮಿಕ್ಕಿದ್ದು ನಿಮ್ಮ ವಿಚಾರ ನನಗಿರ್ಲಿ, ನಮ್ಮ ವಿಚಾರ ನಿಮ್ಗಿರ್ಲಿ. ಇಷ್ಟು ಹೇಳಿ ಇನ್ಸೂರೆನ್ಸ್ ವಿಚಾರ, ಆರೋಗ್ಯದ ವಿಚಾರ, ಪಾಪ ತಾವು ಕೂಡ ಹಣ ಕೊಡ್ಲಿಕ್ಕೆ ತಾವು ಸಿದ್ಧ ಆಗಿದ್ದೀರಿ, ಬಹಳ ಚೆನ್ನಾಗಿದ್ದೀರಿ, ನನಗೆ ವಿಶ್ವಾಸ ಇದೆ. ಹಳ್ಳಿಗೆ ಹೋಗಿ ಕೆಲಸ ಮಾಡಿ, ಎಲ್ಲ ಕಡೆ ಆಫೀಸ್ ಮಾಡಿ, ನಿಮ್ಮ ಸರ್ಕಾರಿ ನೌಕರದು ಒಂದು ಕಚೇರಿ ಬೇಕು ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಕಾರ್ಪೊರೇಷನಲ್ಲಿ ಯಾವ್ದಾದ್ರು ಜಾಗ ಇದ್ರೆ ಆ ಜಾಗನ ನಾನು ನಿಮಗೆ ಕೊಡ್ಲಿಕ್ಕೆ ನಾನು ಖಂಡಿತ ಸಹಾಯ ಮಾಡ್ತೀನಿ. ಒಂದು ಪರ್ಮನೆಂಟ್ ಬಿಲ್ಡಿಂಗ್ ಬೇಕು, ಆದರೆ ಇಲ್ಲ ಅಂತ ಹೇಳೋದಿಲ್ಲ. ಪರ್ಮನೆಂಟ್ ಇಲ್ಲೂ ಬೇಕು, ತಾಲೂಕ್ ಲೆವೆಲಲ್ಲೂ ಬೇಕು. ಅದನ್ನು ಕೃಷ್ಣ ಬೈರೇಗೌಡರಿಗೂ ನಾನು ಮಾತಾಡ್ತೀನಿ. ಒಂದು ಪರ್ಮನೆಂಟ್ ಕಚೇರಿ ಇಟ್ಕೋಬೇಕು, ಸಂಘಟನೆ ಆಗ್ಬೇಕು, ನೀವೆಲ್ಲ ಒಂದು ಕಚೇರಿ ಇರಬೇಕು. ಸೊ ಇಲ್ಲೂ ಕೂಡ ಕಾರ್ಪೊರೇಷನ್ ಹತ್ರ ನಾನು ಮಾತಾಡ್ತೀನಿ. ಇಲ್ಲ BDL, ಯಾಕೆಂದ್ರೆ ಷಡಾಕ್ಷರಿ ಪಟಾಕಿ ಶಿವಮೊಗ್ಗ ಅಲ್ಲ ಗುಲ್ಬರ್ಗಕ್ಕೂ ಕೇಳಿಸ್ತಾ ಇತ್ತು. ಬಂಧುಗಳೇ, ಹಿಂದೆ ಯಾರು ನಿಲ್ಬಾರ್ದು ಅಂತಾನೆ ನಾನು ಈ ಕಡೆಗೆ ಬಂದಿದ್ದು. ನಿಮ್ ನಿಮ್ ಸೇರ್ತ ಕೂತ್ಕೊಳ್ಳಿ, ಜನ ಚೇರ್ ಕೊಟ್ಟವ್ರು ನಿಮಗೆ. ಎಲ್ಲ ಬಹಳ ನೋಡಿದೀನಪ್ಪ ನಾನು. ಬಂಧುಗಳೇ, ನೂತನವಾಗಿ ಪ್ರಜಾಗೆ ಒಂದು ಕಾರ್ಯಾಂಗ, ಆ ಕಾರ್ಯಾಂಗದ ಭಾಗವಾದಂಥ ಕರ್ನಾಟಕ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿ ಎರಡನೇ ಬಾರಿ ಆಯ್ಕೆಯಾದಂಥ ಮಿತ್ರ ಷಡಾಕ್ಷರಿ ಅವರೇ, ಕಾರ್ಯದರ್ಶಿಗಳಂತ ಗಿರಿಗೌಡ್ರೆ, ಗೌರವ ಅಧ್ಯಕ್ಷ ಅಂತ ಬಸವರಾಜ್ ಅವರೇ, ಶಿವರುದ್ರಯ್ಯನವರೇ, ಕಾರ್ಯಾಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಅವರೇ, ಎಲ್ಲ ಹಿರಿಯ ಉಪಾಧ್ಯಕ್ಷಗಳೇ, ರವಿಕುಮಾರ್ ಅವರೇ, ಮತ್ತು ಚುನಾವಣೆಯಲ್ಲಿ ಬಹಳ ಹೋರಾಟವನ್ನು ಮಾಡಿ ಗೆದ್ದು ಸೋತು ಸ್ಪರ್ಧೆಯನ್ನ ಮಾಡಿ ಸ್ಪರ್ಧಾ ಮನೋಭಾವದಿಂದ ಚೇತರಿಸಿಕೊಳ್ತಾ ಇರುವಂತ ಎಲ್ಲ ನೌಕರ ಬಂಧುಗಳೇ, ನಾನು ಎರಡು ಕಾರ್ಯಕ್ರಮಕ್ಕೆ ಬರಕ್ಕಾಗ್ಲಿಲ್ಲ. ಷಡಾಕ್ಷರಿ ಹೇಳ್ದಂಗೆ ಒಂದಿನ ರಾಜ್ಯಸಭಾ ಎಲೆಕ್ಷನ್ನು, ಇನ್ನೊಂದಿನ ಬೇರೆ ಒಂದು ಕಾರ್ಯಕ್ರಮ. ನಾನೇನ್ ಬರಬಾರದು ಅಂತಲ್ಲ, ನಾನು 89ರಿಂದ ಅಸೆಂಬ್ಲಿಲಿ ಇರೋನು. ಕಾರ್ಯಾಂಗದ ವ್ಯವಸ್ಥೆ, ಸರ್ಕಾರಿ ನೌಕರ ಜವಾಬ್ದಾರಿ ಏನು ಅಂತ ನನಗೆ ಅರಿವಿದೆ.
ದೇವಸ್ಥಾನಕ್ಕೆ ಹೋಗ್ತೇವೆ, ದೇವರ ಹತ್ರ ಏನು ಮಾತಾಡಬೇಕು ಅಂತ ನಮ್ಗೆ ಗೊತ್ತಾಗೋದಿಲ್ಲ. ದೇವ್ರಿಗೂ ನಮಗೂ ಮಧ್ಯದಲ್ಲಿ ಒಬ್ಬ ಪೂಜಾರಿ ಇರ್ತಾನೆ. ಅರ್ಚಕಸ್ಯ ಪ್ರಭಾವೇನ ಶಿಲಾದ್ಭವತಿ ಶಂಕರ. ಅರ್ಚಕನ ಪ್ರಭಾವದಿಂದ ಶಿಲೆಯಲ್ಲೂ ಶಂಕರನ ಕಾಣಬಹುದಂತೆ. ಹಂಗೆ ಸರ್ಕಾರದ ವ್ಯವಸ್ಥೆಯಲ್ಲಿ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ, ಸಂವಿಧಾನದ ವ್ಯವಸ್ಥೆಯಲ್ಲಿ ಭಕ್ತಂಗೂ ಭಗವಂತನಿಗೂ ಮಧ್ಯ ವ್ಯವಹಾರ ಮಾಡಲಿಕ್ಕೆ ದೇವಸ್ಥಾನ ಇದ್ರೂ ಕೂಡ ದೇವರು ನಿಮಗೊಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾನೆ. ಸೊ ಅದಕ್ಕೆ ನೀವೆಲ್ಲ ನಮ್ಮ ದೇವಸ್ಥಾನದಲ್ಲಿರೋ ಪೂಜಾರಿಗಳ ತರ ಹೆಂಗೆ ದೇವ್ರನ್ನ ವರ ಕೇಳಕ್ಕೆ ಬರ್ತಾರೋ ಕಷ್ಟ ಸುಖನ, ಹಂಗೆ ಸಾಮಾನ್ಯ ಜನ ನಮ್ಮಂಥವ್ರೆಲ್ಲ ನಿಮ್ಮ ಹತ್ರಕ್ಕೆ ಬಂದು ಕೈ ಮುಗಿದು ನಮ್ಮನ್ನ ರಕ್ಷಣೆ ಮಾಡಲಿಕ್ಕೆ, ನಮ್ಮ ಕಷ್ಟ ಸುಖ ನಿಭಾಯಿಸಿ ಅಂತ ಕೇಳಲಿಕ್ಕೆ ಬರ್ತಾರೆ. ಅದು ನಿಮ್ಮೆಲ್ಲರೂ ಕೂಡ ಮೊದಲು ತಲೆಯಲ್ಲಿ ಇರಲಿ ಅಂತೇಳಿ ನಿಮ್ಮೆಲ್ಲರೂ ಕೂಡ ನೆನಪು ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಮಗುವಿಗೆ ತಾಯಿ ಮೇಲೆ ನಂಬಿಕೆ, ಮರಕ್ಕೆ ತನ್ನ ಬೇರ ಮೇಲೆ ನಂಬಿಕೆ. ಆ ಬೇರ್ ಗಟ್ಟಿದ್ರೆ ತಾನೇ ಆ ಮರ ನಿಂತ್ಕೊಳ್ಳೋಕೆ ಸಾಧ್ಯ. ಸೊ ತಂದೆ ತಾಯಿದಿರಿಗೆಲ್ಲ ತನ್ನ ಮಕ್ಕಳ ಮೇಲೆ ನಂಬಿಕೆ, ನನ್ನ ಗೌರವನ ಉಳಿಸ್ತಾನೆ, ನನ್ನ ಬಾಳು ಬದುಕನ್ನು ಕಾಪಾಡ್ತಾನೆ, ನನ್ನ ಹೆಸರನ್ನು ಉಳಿಸ್ತಾನೆ ಅಂತೇಳಿ ನಂಬಿಕೆ. ಸೊ ಭಕ್ತನಿಗೆ ಭಗವಂತನ ಮೇಲೆ ನಂಬಿಕೆ. ನಾನು ನಂಬಿದಂತ ನನ್ನ ಬೇಡಿಕೆ ಇಟ್ಟಿದ್ದನ್ನ ನನಗೆ ಭಗವಂತ ಈಡೇರಿಸ್ತಾನೆ ಅಂತ. ಹಂಗೆ ನನಗೆ ಈ DK Shivakumarಗೆ ನಿಮ್ಮೆಲ್ಲರ ಸರ್ಕಾರ ನೌಕರ ಮೇಲೆ ಈ ರಾಜ್ಯ ಅಭಿವೃದ್ಧಿ ಆಗ್ತದೆ ಅಂತೇಳಿ ನಿಮ್ಮ ಮೇಲೆ ಒಂದು ನಂಬಿಕೆ. ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ಸರ್ವಜ್ಞ ಒಂದ್ ಕಡೆ ಒಂದು ಮಾತು ಹೇಳೋದನ್ನ, ನಿಂಬೆಗಿಂ ಹುಳಿ ಇಲ್ಲ, ದುಂಬಿಗಿಂ ಕರಿ ಇಲ್ಲ, ಶಂಭುಕಿನ ಅಧಿಕ ದೇವನಿಲ್ಲ. ಅಂದ್ರೆ ನಿಂಬೆಣಿದೆಯಲ್ಲ, ಅಲ್ಲಿ ಬಂದ ತಕ್ಷಣ ಯಾರ ಕೊಟ್ಟರು ನಿಂಬೆಹಣ್ಣು. ಎಲ್ಲಾ ಹುಳಿಗಳಕ್ಕಿಂತ ಶ್ರೇಷ್ಠವಾದಂಥ ಹುಳಿ ನಿಂಬೆಹಣ್ಣು ಹುಳಿ ಅಂತೆ. ನಮ್ಮ ಹೆಣ್ಮಕ್ಳು ಗೊತ್ತಿರ್ತದೆ, ದ್ರಾಕ್ಷಿ ಹುಳಿ, ನಿಂಬೆಹಣ್ಣು ಹುಳಿ, ಹುಣಸೆ ಹುಳಿ, ಹಿಂಗೆ ಎಲ್ಲ ಹುಳಿಗಳಕ್ಕಿಂತ ಬಹಳ ಶ್ರೇಷ್ಠವಾದ್ದು ನಿಂಬೆಹಣ್ಣಂತೆ. ಮಾವಿನಕಾಯಲ್ಲಿ ಹುಳಿ ಇರ್ತದೆ, ಎಲ್ಲದಕ್ಕೂ ಶ್ರೇಷ್ಠವಾದದ್ದು ನಿಂಬೆಹಣ್ಣಲ್ಲಿ. ದುಂಬಿಗೆ ಕರಿಯಿಲ್ಲ ಅಂದ್ರೆ ಕಪ್ಪು, ಈ ಮೈಕಲ್ಲಿದೆ, ಕೂದಲಲ್ಲಿದೆ, ಬಟ್ಟೆಲಿದೆ. ನಮ್ಮ ಹಳ್ಳಿಲಿ ಗ್ಲಾಸ್ ಇದ್ದಂಗೆ ಇರ್ತದಂತೆ ದುಂಬಿ, ಕರಿದುಂಬಿ. ಅದು ಬಹಳ ಶ್ರೇಷ್ಠವಾದ ದುಂಬಿ, ಕಪ್ಪು ಆ ದುಂಬಿ ಮೇಲೆ ಇರ್ತದಂತೆ. ಶಂಭುಕ್ಕಿನ್ನ ಅಧಿಕ ದೇವರಿಲ್ಲ. ನಾವೆಲ್ಲ ಹಿಂದೂ ಧರ್ಮದಲ್ಲಿ ಶಂಭು ಅಂದ್ರೆ ಶಿವ, ಪರಮೇಶ್ವರ. ಎಲ್ಲ ದೇವರು ದೊಡ್ಡ ದೇವರು ಪರಮೇಶ್ವರ ಅಂತ ನಾವು ಕರಿತೇವೆ. ಅದಾದ ಮೇಲೆ ಏನ್ ಹೇಳ್ತಾರೆ ಅಂದ್ರೆ, ನಿಂಬೆಗೆ ಮುಳಿ ಇಲ್ಲ, ದುಂಬಿಗೆ ಕರಿ ಇಲ್ಲ, ಶಂಭುಕ್ಕಿನ ಅಧಿಕ ದೇವನಿಲ್ಲ, ನಂಬಿಕೆಗಿನ್ನ ದೊಡ್ಡ ಗುಣ ಇಲ್ಲ ಅಂತ ಹೇಳ್ತಾರೆ. ಅಂದ್ರೆ ಎಲ್ಲಾ ಗುಣಗಳಕ್ಕಿನ್ನ ದೊಡ್ಡ ಗುಣ ಯಾವುದಪ್ಪ ಅಂದ್ರೆ ನಂಬಿಕೆ ಅಂತೆ. ಹಂಗೆ ನಿಮ್ಮೆಲ್ಲರ ಪರವಾಗಿ, ಈ ರಾಜ್ಯದಲ್ಲಿರುವಂಥ ಎಲ್ಲ ಸರ್ಕಾರ ನೌಕರ ಪರವಾಗಿ ನಿಮ್ಮ ಅಧ್ಯಕ್ಷರು ಷಡಾಕ್ಷರಿ ಅವರು ಹೇಳಿದ್ರು, ನಿಮ್ಮ ಜೊತೆ ಯಾವಾಗಲೂ ನಾವಿರ್ತೇವೆ ಅಂತ ಹೇಳಿದ್ದಾರೆ. ಆ ನಂಬಿಕೆ ಉಳಿಸ್ಕೊಳ್ತೀರಿ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಏನಪ್ಪಾ ಗ್ಯಾರಂಟಿ ಅಂದ್ರೆ ಕೈ ಎತ್ತಿಯಲ್ಲ? ನಾನು ಒಬ್ಬ ಬಡ ನೌಕರ ಇದ್ದಂಗೆ. ನನಗೂ 89ರಿಂದ ಇಲ್ಲಿ ಗಂಟ 34 ವರ್ಷ ಸರ್ವಿಸ್ ಆಗಿದೆ. ನಾನು ಸರ್ಕಾರಿ MLA ಸಂಬಳ ತಗೊಂಡಿದ್ದೀನಿ, ಪೆನ್ಷನ್ನು ಬಂದತ್ತಂತೆ ನನಗೂ. ಸೊ ಹಾಗೆ ನಾನು ಒಬ್ಬ ನೌಕರ, ನಾನು ದೊಡ್ಡ ನೌಕರ, ನೀವು ಚಿಕ್ಕ ನೌಕರರು. ಸೊ ಹಂಗೆ ಮಗ ತಂದೆಗೆ ಸೇವೆ ಮಾಡಬೇಕು, ತಂದೆ ತನ್ನ ಕುಟುಂಬ ಕಾಪಾಡಬೇಕು. ರಾಜ್ಯದ ಮಂತ್ರಿ ಹಾಗೂ ನೌಕರರುಗಳು ನಾವುಗಳು, ನೀವೆಲ್ಲ ದೇಶ ಸೇವೆ ಮಾಡಬೇಕು. ಅದಕ್ಕೆ ಷಡಾಕ್ಷರಿ ಹೇಳಿದ್ದು, ವಿಧಾನಸೌಧದ ಮೇಲೆ ಕೆಂಗಲ್ ಹನುಮಂತ.